ಎಲ್ಲರಿಗೂ ನಮಸ್ಕಾರ, Kumuda Recipeಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಮಿರಾಕಲ್ ಜ್ಯೂಸ್ ಮಾಡ್ತಿದ್ದೇನೆ. ಇದು ನಮ್ಮ ಸ್ಕಿನ್ಗೆ ಟಾನಿಕ್ ಆಗಿರುತ್ತೆ, ಮತ್ತು ನಮ್ಮ ತೂಕನೂ ಕಮ್ಮಿ ಮಾಡುತ್ತೆ, ಮತ್ತು ಹೇರ್ ಗ್ರೋತ್ಗೂ ಒಳ್ಳೆಯದು. ಇಲ್ಲಿ ನಾನು ಒಂದು 3 ನೆಲ್ಲಿಕಾಯಿ ತಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. 3 ನೆಲ್ಲಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಶುಂಠಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಒಂದು ಹಿಡಿಯಷ್ಟು, ಕಾಳು ಮೆಣಸು ಒಂದು 3ರಿಂದ 4, ಮತ್ತು 1 ಸ್ಪೂನು ಜೀರಿಗೆ, ಸ್ವಲ್ಪ ಉಪ್ಪು, ಮತ್ತು ನಿಂಬೆಹಣ್ಣು ಜ್ಯೂಸು 1 ಸ್ಪೂನು, 1 ಸ್ಪೂನು ಅಥವಾ ಅರ್ಧ ಸ್ಪೂನ್ ಹಾಕ್ಕೋಬೋದು. ಸ್ವಲ್ಪ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ನಾವು ಹಾಗೆ ಕುಡಿತೀವಿ ಅಂದ್ರೂ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಈಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇದನ್ನು ಸೋಸ್ಕೊಳ್ಳೋಣ. ಇನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ನೀಟಾಗಿ ಸೋಸ್ಕೊಂಡ್ಬಿಡೋಣ. ಈ ಜ್ಯೂಸನ್ನ ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬನ್ನಿ. ನಿಮ್ಮ ಚರ್ಮ ಹೊಳಪಾಗಿರುತ್ತೆ, ಶೈನಿಂಗಾಗಿ, ಮತ್ತು ಯಂಗಾಗಿಯೂ ಕಾಣಿಸ್ತೀರಾ. ನಿಮ್ಮ ಕೂದಲು ಸಹ ಚೆನ್ನಾಗಿ ಬೆಳೆಯುತ್ತೆ. ಅತಿ ಬೇಗನೆ ತೂಕ ಸಹ ಕಮ್ಮಿ ಆಗ್ತೀರಾ. ದಿನ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬನ್ನಿ, ನಿಮಗೆ ಚೇಂಜಸ್ ಇದರದ್ದು ಗೊತ್ತಾಗುತ್ತೆ. ಇದು ಕುಡಿಯೋದಕ್ಕೆ ಸ್ವಲ್ಪ ಒಗ್ಗರಾಗಿರುತ್ತೆ, ಅದರಿಂದ ನಾನು ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡಿದ್ದೀನಿ, ರುಚಿಯಾಗಿರುತ್ತೆ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆಲ್ಲ. Thank you friends.